Hi viewers, this is SAJITH NAIR. Welcome to my YouTube channel. Let me show you Tata Indicash ATM at Jayachamarajapuram, Tumkur district, Karnataka.
ನನ್ನ ಹೆಸರು ಮಧು ಅಂತ ಹೇಳ್ಬಿಟ್ಟು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಜಯಚಾಮರಾಜಪುರ, ಚಿಕ್ಕನಾಯಕನಹಳ್ಳಿ ತಾಲೂಕು. ಈ ಸಂಸ್ಥೆಯ CEO ಆಗಿದ್ದೀನಿ ನಾನು. ನಾವು ನಮ್ಮ ಸಂಸ್ಥೆಯಿಂದ ಟಾಟಾ ಕಮ್ಯುನಿಕೇಷನ್ಸ್ ಅವ್ರ ಕಡೆಯಿಂದ ATM open ಮಾಡಿದ್ದೀವಿ. ಸುಮಾರು ನವಂಬರ್ ತಿಂಗಳಿಂದ ಓಪನ್ ಮಾಡಿದ್ದೀವಿ, ಅಕ್ಟೋಬರಿಂದ ಅಥವಾ ನವಂಬರಿಂದ. ನಮಗೆ ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ರೂರಲ್ ಸೈಡ್ ಆಗಿರೋದ್ರಿಂದ ಹಳ್ಳಿ ಜನಗಳು ಇಲ್ಲಿ ಬಂದು ಕ್ಯಾಶು ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ಅನುಕೂಲ ಆಗಿದೆ. ಆಮೇಲೆ ಟಾಟಾ ಕಮ್ಯುನಿಕೇಷನ್ಸವರು ಯಾವುದೇ ಸಮಸ್ಯೆ ಇದ್ರೂ, ಸಮಸ್ಯೆ ಆಗಿಲ್ಲ ATMಇಂದವ, ಸಮಸ್ಯೆ ಆದರೂ ಕೂಡ ತಕ್ಷಣ ಸ್ಪಂದಿಸಿದ್ದಾರೆ. ಏನಾದರೂ ನೆಟ್ವರ್ಕ್ ಇಶ್ಯೂ ಇರ್ಬೋದು, ಕ್ಯಾಶ್ ಬಗ್ಗೆ ಇರ್ಬೋದು, ನಮಗೆ ಗೊತ್ತಾಗ್ದಂಗೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಗೊತ್ತಾಗದಂಥ ಸಮಯದಲ್ಲೂ ಕೂಡ ತಕ್ಷಣ ಕಾಲ್ ಬ್ಯಾಕ್ ಮಾಡಿ ಮ್ಯಾನೇಜರೇ ಆಗಲಿ ಕೋಆರ್ಡಿನೇಟ್ರೇ ಆಗಲಿ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಟಾಟಾ ATMಇಂದ ನಮ್ಮ ಸಂಸ್ಥೆಗೆ ಪರವಾಗಿಲ್ಲ, ಸ್ವಲ್ಪ ಇನ್ಕ್ರೀಸ್ ಆಗ್ತೈತೆ. Day by day, day by day transaction increase ಆಗ್ತೈತೆ. ಟಾಟಾ ಕಮ್ಯುನಿಕೇಷನ್ಸ್ ಅವ್ರದ್ದು ATM, Tata Indicash ತುಂಬ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ, ಜನಗಳಿಗೆ ಒಳ್ಳೆ ಒಪಿನಿಯನ್ ಇದೆ, ಪರವಾಗಿಲ್ಲ, ಒಳ್ಳೆ ಸರ್ವಿಸ್ ಐತೆ ಅಂತ ಹೇಳ್ಬಿಟ್ಟು.